ಇದು fundermax sheet ತೋರಿಸ್ತೀನಿ. ನನ್ನ ಡ್ರೀಮ್ ಬೆಡ್ರೂಮ್ ಅಂತಾನೆ ಅನ್ಬೋದು, ವಾರ್ಡ್ರೂಮ್ ಅಂತ. ಬಟ್ ಇದು ವಾರ್ಡ್ರೂಮ್ ಅಲ್ಲ, ವಾರ್ಡ್ರೂಮ್ ಓಪನ್ ಮಾಡಿದ್ರೆ ಒಳಗಡೆ ವಾಶ್ರೂಮ್. ಹೀಗೆ ಹಂಚ್ ಹಾಕ್ಸಿದ್ಮೇಲೆ ಲುಕ್ ಬಂದಿದ್ದು. ವ್ಲಾಗಲ್ಲಿ ನಮ್ಮ ಮನೆಗೆ ಗೇಟ್ಗೆ ನಾವು ಪೈಪ್ಸ್ ಹಾಕ್ಸಿದ್ವಿ, ಮತ್ತು ಅಂಚಿಗೂ ಕೂಡ ಪೈಪ್ ಹಾಕ್ಸಿದ್ವಿ, ಮತ್ತು ಸಿಲಿಂಡರ್ ಪಾಯಿಂಟ್ ಯಾವ ಥರ ಮಾಡಿಸಿದೀವಿ ಅಂತ ಕಂಪ್ಲೀಟ್ ವ್ಲಾಗ್ ಮಾಡಿದ್ದೆ. ನೋಡಿಲ್ಲ ಅಂತಂದರೆ ಐ ಕಾರ್ಡಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ಇವತ್ತು ನಮ್ಮ ಮನೆ ಗೇಟ್ಗೆ ಫ್ರೇಮ್ ಹಾಕ್ಸಿದ್ವಲ್ಲ, ಈಗ fundermax sheet ಹಾಕ್ಸಿದೀವಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಬನ್ನಿ ತೋರಿಸ್ತೀನಿ ಯಾವ ಥರ ಹಾಕ್ಸಿದೀವಿ ಅಂತ. ಇದು fundermax sheet, ಇದು ಸೆಂಚುರಿ ಬ್ರ್ಯಾಂಡಿಂದ ಹಾಕ್ಸಿದೀವಿ ನಾವು. ಇದು 350 rupees per square feet ಆಗುತ್ತೆ. ತುಂಬ ಥರ ಡಿಸೈನ್ಸ್ ಕೂಡ ಇರುತ್ತೆ ಅಲ್ಲಿ. ನಮಗೆ ಈ ಡಿಸೈನ್ ಇಷ್ಟ ಆಯಿತು, ಅದಕ್ಕೆ ನಾವು ಈ ಥರ ಬ್ರೌನ್ ಕಲರ್ ಶೇಡಲ್ಲಿ ಹೋಗಿದ್ದೀವಿ. ನಾವು ಇದು ಬಂದು SS cuttings. ಇದು ತುಂಬ ಚೆನ್ನಾಗಿದೆ. ಇದರಲ್ಲೂ ತುಂಬ ಥರ ಡಿಸೈನ್ಸ್ ಬರುತ್ತೆ. ನಮಗೆ ಈ ಡಿಸೈನ್ ಇಷ್ಟ ಆಯಿತು, ಅದಕ್ಕೆ ನಾವು ಇದನ್ನು ಸೆಲೆಕ್ಟ್ ಮಾಡಿದ್ದೀವಿ. ಮತ್ತು ನೀವು ನೋಡ್ಬೋದು ಇಲ್ಲಿ ಮೇಲ್ಗಡೆ ನಾವು 4 ಶೀಟ್ಸ್ ಹಾಕ್ಸಿದ್ದೀವಿ, ಕೆಳಗಡೆ 4 ಶೀಟ್ ಹಾಕಿಸ್ತೀವಿ, ಸೆಂಟರಿಗೆ ನಾವು SS ಹಾಕ್ಸಿದ್ದೀವಿ. ಏನಕ್ಕೆ ಅಂತಂದರೆ ಯಾರಾದರೂ ಬಂದಾಗ ನಾವು ಈಸಿಯಾಗಿ ನೋಡ್ಬೋದು, ಯಾರು ಬಂದಿದ್ದಾರೆ ಅಂತ ಕಂಡುಹಿಡಿಬೋದು. ನಾವು ಫುಲ್ ಕವರ್ ಮಾಡಿಸ್ಬಿಟ್ರೆ ನಮಗೆ ಗೊತ್ತಾಗಲ್ಲ ಯಾರು ಬಂದಿದ್ದಾರೆ ಏನು ಅಂತ. ಮತ್ತು ಇಲ್ಲೂ ಕೂಡ ನಾವು ನೋಡ್ಬೋದು, ಒಂದು ಶೀಟಿಂದ ಇನ್ನೊಂದು ಶೀಟಿಗೆ ಸ್ವಲ್ಪ ಗ್ಯಾಪ್ ಇದೆ. ಏನಕ್ಕಂದರೆ ಗಾಳಿ ಬೆಳಕು ಎಲ್ಲ ಬರಬೇಕು, ಅದಕ್ಕೋಸ್ಕರ ನಾವು ಇಲ್ಲಿ ಗ್ಯಾಪ್ ಬಿಡಿಸಿದ್ದೀವಿ. ಇದು ಬಂದು ಪಾರ್ಕಿಂಗ್ ಡೋರ್. ಇಲ್ಲಿ 2 ಹ್ಯಾಂಡಲ್ ಬರುತ್ತೆ ಓಪನ್ ಮಾಡೋಕ್ಕೆ ಗೇಟ್ನ. ಇದು ಬಂದು ಸಿಂಗಲ್ ಡೋರ್. ಇಲ್ಲಿ ಒಂದು ಹ್ಯಾಂಡಲ್ ಬರುತ್ತೆ ಓಪನ್ ಮಾಡೋಕ್ಕೆ. ಜಸ್ಟ್ ಇದು ಹೋಗೋಕ್ಕೆ ಬರೋಕ್ಕೆ ಮಾತ್ರ ನಾವು ಈ ಡೋರ್ನ ಯೂಸ್ ಮಾಡ್ತೀವಿ. ನಮ್ಮ ಮನೇಲಿ ಇಂಟೀರಿಯರ್ ಕೆಲಸ ನಡೀತಿದೆ, ಬನ್ನಿ ತೋರಿಸ್ತೀನಿ. ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಆದಾಗ ಇಲ್ಲಿ ಕುತ್ಕೊಳ್ಳೋ ಥರ ಮಾಡಿಸಿದ್ದೀವಿ ನಾವು. ಇಲ್ಲಿ ಕುತ್ಕೊಂಡು TV ಕೂಡ ನೋಡ್ಬೋದು ಈಸಿಯಾಗಿ. ಮತ್ತೆ ಇಲ್ಲಿ ಕೆಳಗಡೆ ವಾರ್ಡ್ರೂಮ್ ಮಾಡಿಸಿದ್ದೀವಿ, ಏನಾರ ಸ್ಟೋರ್ ಮಾಡಬೇಕು. ಹೆಲ್ಮೆಟ್ ಕೂಡ ಇಲ್ಲಿ ಸ್ಟೋರ್ ಮಾಡ್ಕೋಬೋದು, ಅಥವಾ ಬೇರೆ ಐಟಮ್ಸ್ ಅಂಬ್ರಲಾ ಆಗಲಿ ಏನಾರ ಸ್ಟೋರ್ ಮಾಡ್ಬೋದು. ಇದು ಕೂಡ ಇಲ್ಲಿಯೂ ಕೂಡ ಇಂಟೀರಿಯರ್ ಬರುತ್ತೆ. ಇಲ್ಲಿ ಜಸ್ಟ್ ವುಡ್ಡಲ್ಲಿ ಮಾಡಿದ್ದಾರೆ. ಇನ್ನು ಇದಕ್ಕೆ ಲ್ಯಾಮಿನೇಟ್ ಶೀಟ್ ಅಥವಾ ಅಕ್ರೋಲಿಕ್ ಶೀಟ್ ಯಾವ್ದು ಹಾಕ್ಸೋದು ಅಂತ ಇನ್ನೂ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಇದು ಕಂಪ್ಲೀಟ್ ಎಲ್ಲ ಆದಮೇಲೆ ಮತ್ತೆ ಒಂದು ನಾನು ನಿಮಗೆ ವ್ಲಾಗ್ ಮಾಡ್ತೀನಿ ಇಂಟೀರಿಯರ್ದು. ನೆಕ್ಸ್ಟ್ ಬಂದು ಅಡುಗೆ ಮನೆ. ಅಡುಗೆ ಮನೇಲೂ ಕೂಡ ಮೇಲ್ಗಡೆ ಎಲ್ಲ ಮಾಡಿಸಿದ್ದೀವಿ. ಮತ್ತು ಇದು ಇಲ್ಲೂ ಕೂಡ ಇಲ್ಲಿ ಕ್ವಾಡ್ಸ್ ಬರುತ್ತೆ, ಇಲ್ಲಿ ಇದ್ರ ವುಡ್ ಮೇಲೆ ಕ್ವಾಡ್ಸ್ ಬರುತ್ತೆ. ಇದು ಕಿಚನ್ನು. ನೆಕ್ಸ್ಟ್ ನಾವು ಇಲ್ಲಿ ಡೋರ್ಗೆಲ್ಲ ಇಲ್ಲಿ ನಾವು MRF ಇಂದು ಪಾಲಿಶ್ ಮಾಡಿಸಿದ್ದೀವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಇಲ್ಲಿ ಡ್ರಾಯರ್ ಎಲ್ಲ ಮಾಡಿ ಇಟ್ಟಿದ್ದಾರೆ, ಇನ್ನೂ ಫಿಕ್ಸ್ ಮಾಡಿಲ್ಲ. ಇನ್ನು ಇಂಟೀರಿಯರ್ ಕೆಲಸ ನಡೀತಿದೆ, ಅದಕ್ಕೆ ಎಲ್ಲ ಆಗಾಗ್ಗೆ ಬಿಟ್ಟಿದ್ದಾರೆ.
ನೆಕ್ಸ್ಟು ಇಲ್ಲಿ ಬಂದು ಮೇಲ್ಗಡೆ ಇಲ್ಲಿ ವೀನಿಯರ್ ಶೀಟ್ ಬರುತ್ತೆ. ನೆಕ್ಸ್ಟು ಅಲ್ಲೆಲ್ಲ POP ಮಾಡ್ತಾ ಇದ್ದಾರೆ. ವೈರಿಂಗ್ ಎಲ್ಲ ಆಗಿದೆ, ಹಾಗೆ ವೈರೆಲ್ಲ ಬಿಟ್ಟಿದ್ದಾರೆ ಕೆಳಗೆ. ನೋಡ್ಬೋದು, ಇದು TV unit. TV unit ತುಂಬ ದೊಡ್ಡದಾಗಿ ಬಂದಿದೆ. ನೆಕ್ಸ್ಟ್ ಇಲ್ಲಿ ಎರಡು ರ್ಯಾಕ್ ಥರ ಮಾಡಿಸಿದೀವಿ. ಇಲ್ಲಿ ಏನಾರ ಅಕ್ವೇರಿಯಂ ಇಡೋಣ ಅಂತ ಪ್ಲ್ಯಾನ್ ಇದೆ. ಇಲ್ಲಿ ಫೋಟೋಸ್ ಏನಾರ ಇಡ್ಬೋದು, ಅದಕ್ಕೆ ಈ ಥರ ಮಾಡಿಸಿದೀವಿ. ನೆಕ್ಸ್ಟ್ ಇಲ್ಲೂ ಕೂಡ ಲ್ಯಾಮಿನೇಟ್ ಶೀಟ್ ಬರುತ್ತೆ. ನೆಕ್ಸ್ಟ್ ಬಂದು ಇಲ್ಲಿ ನಾವು ಕರ್ವ್ ಥರ ಮಾಡಿಸಿದೀವಿ. ಫಸ್ಟು ಚೂಪ್ ಇತ್ತು, ಆಮೇಲೆ ಎಟ್ಕೊಬಿಡ್ತೀವಿ ಅಂತ ನಾವು ನೀಟಾಗಿ ಕರ್ವ್ ಶೇಪಲ್ಲಿ ಇಲ್ಲಿ ಮಾಡಿಸಿದೀವಿ. ನೆಕ್ಸ್ಟು ರೂಮ್ ತೋರಿಸ್ತೀನಿ ಬನ್ನಿ. ಬೆಡ್ರೂಮಲ್ಲಿ ಯಾವ ಥರ ವರ್ಕ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಇದು ಬಂದು ಬೆಡ್ರೂಮ್. ಇಲ್ಲಿ ಕೂಡ ವುಡ್ಡಲ್ಲಿ ವರ್ಕ್ ಮಾಡಿದ್ದಾರೆ. ಇದನ್ನ ಇಲ್ಲಿ ಒಂದು ಪೀಸ್ ಇಟ್ಟಿದ್ದಾರೆ, ಇದನ್ನ ಇನ್ನ ಫಿಕ್ಸ್ ಮಾಡಬೇಕು. ನೆಕ್ಸ್ಟ್ ಇದು ಬಂದು ಕಾಟ್. ನಾವು ಕಾಟಲ್ಲಿ 2 ಡ್ರಾಯರ್ ಮಾಡಿಸ್ತಾರೆ, ನಾವು ಈ ಥರ ಎಳೆಯೋ ಥರ ಸಿಂಗಲ್ ಡ್ರಾಯರ್ ಮಾಡಿಸಿದೀವಿ. ಬೇಡದಿಲ್ದಿರೋ ಡ್ರೆಸ್ಸು ಅಥವಾ ಏನಾರ ಐಟಮ್ಸ್ ಇಟ್ಕೋಬೋದು ಸ್ಟೋರೇಜ್ ಪರ್ಪಸ್ಗೆ. ನೆಕ್ಸ್ಟ್ ಇದು ವಾರ್ಡ್ರೂಬ್. ಇಲ್ಲೆಲ್ಲ ಮೇಲ್ಗಡೆ ಡ್ರೆಸ್ ಎಲ್ಲ ಇಟ್ಕೋಬೋದು. ಮತ್ತೆ ಇಲ್ಲಿ ಎರಡು ಡ್ರಾಯರ್ ಬರುತ್ತೆ, ಬ್ಯಾಂಗಲ್ಸ್ ಆದ್ರೂ ಸ್ಟೋರ್ ಮಾಡ್ಕೋಬೋದು ಅಥವಾ ಏನು ನಮಗೆ ನೆಸೆಸರಿ ಥಿಂಗ್ಸ್ ಏನು ಬೇಕಾದ್ರೂ ಸ್ಟೋರ್ ಮಾಡ್ಕೋಬೋದು. ಇಲ್ಲಿ ಒಂದು ವಾರ್ಡ್ರೂಬ್ ಬರುತ್ತೆ ನೋಡಿ, ಇದು ವಾರ್ಡ್ರೂಬ್. ಇಲ್ಲೂ ಕೂಡ ಎರಡು ಡ್ರಾಯರ್ ಬರುತ್ತೆ. ಇಲ್ಲಿ ಆ್ಯಂಗ್ಲರ್ ಎಲ್ಲ ಬರುತ್ತೆ. ಅದೆಲ್ಲ ಕಂಪ್ಲೀಟ್ ಎಲ್ಲ ಮಾಡಾದ್ಮೇಲೆ ಅದೊಂದು ವಿಡಿಯೋ ಮಾಡ್ತೀನಿ ನಾನು. ನೆಕ್ಸ್ಟ್ ಇಲ್ಲಿ ಮಿರರ್, ಇಲ್ಲಿ ಹಿಂಗೆ ಎಳೆದ್ರೆ ಮಿರರ್ ಬರುತ್ತೆ. ಇನ್ನು ಕಂಪ್ಲೀಟ್ ಆಗಿಲ್ಲ. ನೆಕ್ಸ್ಟ್ ಮೇಲೂ ಕೂಡ ನಾವು ವಾರ್ಡ್ರೂಬ್ ಮಾಡಿದ್ದೀವಿ, ಏನಕ್ಕಂದ್ರೆ ಸ್ಟೋರೇಜ್ ಪರ್ಪಸ್ಗೆ. ನೆಕ್ಸ್ಟ್ ಅಲ್ಲಿ ಸೈಡ್ ಸೈಡಲ್ಲಿ ನೀವು ನೋಡ್ಬೋದು, ಅಲ್ಲಿ ಫೋನ್ಸ್ ಇಟ್ಕೊಳ್ಳೋಕ್ಕೆ ಅಥವಾ ಫೋನ್ನ ಚಾರ್ಜ್ ಮಾಡೋಕ್ಕೆ ಅಲ್ಲಿ ವೈರಿಂಗ್ ಎಲ್ಲ ಕೊಡ್ಸಿದ್ದೀವಿ. ಈಸಿಯಾಗಿ ಬೆಡ್ ಪಕ್ಕನೇ ಇರಲಿ ಅಂತ. ಏನಕ್ಕಂದ್ರೆ ಬೇರೆ ಕಡೆ ಕೊಡ್ಸಿದ್ರೆ ಮತ್ತೆ ಅಲ್ಲಿಂದ ಎದ್ದೋಗಿ ಮತ್ತೆ ಚಾರ್ಜ್ ಹಾಕೋದೆಲ್ಲ ಹಿಂಸೆ, ಅದಕ್ಕೆ ನಾವು ಇಲ್ಲೇ ಕೊಡ್ಸಿದ್ದೀವಿ. ದೇವ್ರ ಮನೆಯಲ್ಲಿ ಯಾವ ಥರ interior work ಮಾಡಿಸ್ತಿದ್ದೀವಿ ಅಂತ ತೋರಿಸ್ತೀನಿ. ಎಲ್ಲ ಕೆಲಸ ನಡೀತಿದೆ, ಅದಕ್ಕೆ ಎಷ್ಟೊಂದು ಧೂಳಾಗಿದೆ. ಇಲ್ಲಿ ವಾರ್ಡ್ರೂಬ್ ಎಲ್ಲ ಮಾಡಿಟ್ಟಿದ್ದಾರೆ, ಇನ್ನ ಫಿಕ್ಸ್ ಮಾಡೋದೊಂದು ಬಾಕಿ ಇದೆ. ದೇವ್ರ ಮನೆಗೆ ಇಲ್ಲಿ ವುಡ್ ವರ್ಕ್ ಅಲ್ಲಿ ಮಾಡಿದ್ದಾರೆ. ಇಲ್ಲೆಲ್ಲ ಸ್ಪಾಟ್ ಲೈಟ್ ಬರುತ್ತೆ. ಮತ್ತೆ ಇಲ್ಲಿ ಸೆಂಟರ್ಗೆ ನಾವು ಲ್ಯಾಮಿನೇಟ್ ಶೀಟ್ ಅಥವಾ ಯಾವ್ದಾರ ಮಿರರ್ ವರ್ಕ್ ಇಂದ ಹಾಕ್ಸೋಣ ಅಂತ ಪ್ಲಾನ್ ಇದೆ. ಇಲ್ಲಿ ಕೂಡ ಶೆಲ್ಫ್ ತರ ಮಾಡಿಸಿದೀವಿ ದೇವ್ರಿಡಕ್ಕೆ. ಇಲ್ಲಿ CNC cutting ಬರುತ್ತೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇಲ್ಲಿ ದೇವ್ರಿಡಕ್ ಮಾಡಿಸಿದೀವಿ. ಇಲ್ಲಿ ಡ್ರಾಯರ್ ತರ ಏನಾರ ಪೂಜೆ ಐಟಮ್ಸ್ ಏನಾರ ಇಟ್ಕೊಳ್ಳೋಕೆ ಅಥವಾ ದೇವರಿಂದ ಐಟಮ್ಸ್ ಇಟ್ಕೊಳ್ಳೋಕೆ ಕಂಪ್ಲೀಟ್ ಆಗಿ ದೇವ್ರ ಮನೆಗೆ ನಾವು ಈ ತರ ವುಡ್ ವರ್ಕ್ ಅಲ್ಲಿ ಮಾಡಿಸಿದೀವಿ. ಇಲ್ಲಿ ಸಿಂಕ್ ಇಡಕ್ಕೆ ಇಲ್ಲಿ ಮಾಡಿಸಿದೀವಿ. ಇಲ್ಲಿ ಕ್ವಾಡ್ಸ್ ಅಂತ ಬರುತ್ತೆ, ಅದನ್ನ ಇಲ್ಲಿಗೆ ಫಿಟ್ ಮಾಡಿಸ್ತೀವಿ. ಓಪನ್ ಮಾಡಿದ್ರೆ ನಾವು ಇಲ್ಲಿ ನೆಸೆಸರಿ ಐಟಮ್ಸ್, ಸೋಪು ಅಥವಾ ನಮಗೆ ಏನ್ ಬೇಕು ಅದನ್ನ ಐಟಮ್ಸ್ನ ಇಲ್ಲಿ ಸ್ಟೋರ್ ಮಾಡೋಕ್ಕೆ ನಾವು ವಾರ್ಡ್ರೂಬ್ ಮಾಡಿಸಿದೀವಿ. ಇಲ್ಲಿ ಸಿಂಕ್ ವಿತ್ ಮಿರರ್ ಬರುತ್ತೆ. ನೆಕ್ಸ್ಟ್ ಮೇಲ್ಗಡೆ ರೂಮ್ಸ್, ಬೆಡ್ರೂಮ್ಸ್ ಅಲ್ಲಿ ಯಾವ ಥರ ಮಾಡಿಸಿದೀವಿ ನೋಡೋಣ, ತೋರಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಸಪೋರ್ಟ್ ಮಾಡಿ ನಮಗೆ. ನಿಮಗೆ ಇನ್ನೂ ಯಾವ್ಯಾವ ಥರ ಮನೆ ಬಗ್ಗೆ ಡೀಟೇಲ್ಸ್ ಬೇಕು ಅಂತ ಕಮೆಂಟ್ ಮಾಡಿ, ಆ ವಿಡಿಯೋನ ಮಾಡಿ ನಾನು ನಿಮಗೆ ತಿಳಿಸ್ತೀನಿ.
ನೋಡ್ಬೋದು ಬೆಡ್ರೂಮ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಕೂಡ ವಾರ್ಡ್ರೂಮ್ ಮಾಡಿಸಿದೀವಿ ನಾವು ಇಲ್ಲಿ. ಇಲ್ಲಿ ಸ್ಟಾರ್ಟಿಂಗಲ್ಲಿ ನಾವು ಇಲ್ಲಿ ಮಿರರ್ ಬರುತ್ತೆ, ಇಲ್ಲಿ ಮೇಕಪ್ ಐಟಮ್ಸ್ ಇಟ್ಕೊಳ್ಳೋಕೆ ಇಲ್ಲಿ ಮಾಡಿಸಿದೀವಿ. ಇಲ್ಲಿ ಹಿಂಗೆ ಓಪನ್ ಮಾಡಿದ್ರೆ ಮಿರರ್ ಬರುತ್ತೆ. ಇಲ್ಲಿ ಕೂಡ ಡ್ರಾಯರ್ ಬರುತ್ತೆ. ಇಲ್ಲಿ ವಾರ್ಡ್ರೂಮ್, ನೀವು ಅನ್ಕೊಂಡಿರ್ಬೋದು ಇದು ವಾರ್ಡ್ರೂಮ್ ಅಂತ, ಬಟ್ ಇದು ವಾರ್ಡ್ರೂಮ್ ಅಲ್ಲ. ವಾರ್ಡ್ರೂಮ್ ಓಪನ್ ಮಾಡಿದ್ರೆ ಒಳಗಡೆ ವಾಶ್ರೂಮ್. ಇಲ್ಲಿ ಒಂದು ಡೋರ್ ಬರುತ್ತೆ. ಇದು ಕೂಡ ವಾರ್ಡ್ರೂಮ್. ಇದು ವಾರ್ಡ್ರೂಮ್. ಇಲ್ಲಿ ಎರಡು ಡ್ರಾಯರ್ ಬರುತ್ತೆ, ಓಪನ್ ಮಾಡಿ ಏನಾರ ಐಟಮ್ಸ್ ಇಟ್ಕೋಬೋದು. ಇದು ಕೂಡ ವಾರ್ಡ್ರೂಬ್. ಮತ್ತೆ ಮೇಲ್ಗಡೆ ಕೂಡ ವಾರ್ಡ್ರೂಬ್ ಬರುತ್ತೆ. ಇದಕ್ಕೆ ನಾವು ಲ್ಯಾಮಿನೇಟ್ ಶೀಟ್ನ ಸೆಲೆಕ್ಟ್ ಮಾಡಿದ್ದೀವಿ, ಇನ್ನೂ ಸ್ಟಿಕ್ ಮಾಡಿಲ್ಲ. ಅದೆಲ್ಲ ಆದಮೇಲೆ ನಾನು ಕಂಪ್ಲೀಟಾಗಿ ವಿಡಿಯೋ ಮಾಡ್ತೀನಿ. ಇದು ಬಂದು ಸ್ಟಡಿ ಟೇಬಲ್, ಏನಾರ ವರ್ಕ್ ಮಾಡ್ಕೊಳ್ಳೋಕ್ಕೆ ಈ ಥರ ಮಾಡಿಸಿದ್ದೀವಿ. ಇಲ್ಲೆಲ್ಲ ಬುಕ್ಸ್ ಅಥವಾ ಏನಾರ ನೆಸೆಸರಿ ಐಟಮ್ಸ್ನ ಇಟ್ಕೋಬೋದು. ಇಲ್ಲೂ ಕೂಡ ಡ್ರಾಯರ್ ಬರುತ್ತೆ, ಮತ್ತು ಇಲ್ಲೊಂದು ಚೇರ್ ಬರುತ್ತೆ. ನೆಕ್ಸ್ಟು ಇದು ಇಂಟೀರಿಯರ್. ಇದು ಕಾಟ್. ಕಾಟಿಗೆ ಇಲ್ಲಿ ಕುಷನ್ ಬರುತ್ತೆ, ಇಲ್ಲಿ ಲ್ಯಾಮಿನೇಟ್ ಶೀಟ್ ಬರುತ್ತೆ. ಅದು ಫಿಕ್ಸ್ ಎಲ್ಲ ಆದಮೇಲೆ ತೋರಿಸ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ. ಇದು ಒಂದು ಬೆಡ್ರೂಮ್ಗೆ ನಾವು ಈ ಥರ ಮಾಡಿಸಿದ್ದೀವಿ. ನೆಕ್ಸ್ಟ್ ಪಕ್ಕದ ಬೆಡ್ರೂಮ್ಗೆ ಹೋಗೋಣ ಬನ್ನಿ. ಈ ಬೆಡ್ರೂಮ್ ನೋಡ್ಬೋದು, ನನ್ನ ಡ್ರೀಮ್ ಬೆಡ್ರೂಮ್ ಅಂತಲೇ ಅನ್ಬೋದು. ಇಲ್ಲಿ ಇನ್ನೂ ವರ್ಕ್ ನಡೀತಾ ಇದೆ, ಅದೆಲ್ಲ ಆದಮೇಲೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಇದು ಸ್ಟಡಿ ಟೇಬಲ್. ಇಲ್ಲಿ ಐಟಮ್ಸ್ ಇಟ್ಕೊಳ್ಳೋಕ್ಕೆ ಬುಕ್ಸ್ ಅಥವಾ ಏನಾರು ನೆಸೆಸರಿ ಐಟಮ್ಸ್ ಇಟ್ಕೊಳ್ಳೋಕ್ಕೆ ಇಲ್ಲಿ ಮಾಡಿಸಿದ್ದೀವಿ. ಇಲ್ಲಿ ಒಂದು ಚೇರ್ ಬರುತ್ತೆ, ಇಲ್ಲೂ ಕೂಡ ವಾರ್ಡ್ರೂಬ್ಸ್ ಬರುತ್ತೆ. ಇದಕ್ಕೂ ಕೂಡ ಲ್ಯಾಮಿನೇಟ್ ಶೀಟ್ ಹಾಕ್ಬೋದು. ಇದು ಬಂದು ಕಾಟ್, ಇದನ್ನ ಇಲ್ಲಿಗೆ ಫಿಕ್ಸ್ ಮಾಡ್ತಾರೆ. ಅದು ಫಿಕ್ಸ್ ಎಲ್ಲ ಆದಮೇಲೆ ಕಂಪ್ಲೀಟಾಗಿ ತೋರಿಸ್ತೀನಿ. ಇದು ಕಾಟ್, ಇಲ್ಲಿ ಕಾಟ್ ಪಕ್ಕನೇ ನಾವು ಇಲ್ಲೂ ಕೂಡ ಫೋನ್ ಇಟ್ಕೊಂಡು ಚಾರ್ಜ್ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಮಾಡಿಸಿದ್ದೀವಿ ಪಾಯಿಂಟ್ನ. ಆಮೇಲೆ ಇಲ್ಲಿ ಬಂದು ಕುಷನ್, ಇಲ್ಲಿ ಕುಷನ್ ಬರುತ್ತೆ. ಇಲ್ಲೂ ಲ್ಯಾಮಿನೇಟ್ ಶೀಟ್ ಸೆಲೆಕ್ಟ್ ಮಾಡಿದ್ದೀವಿ. ಕಂಪ್ಲೀಟ್ ಎಲ್ಲ ಆದಮೇಲೆ ವಿಡಿಯೋ ಮಾಡ್ತೀನಿ. ಇಲ್ಲಿ ಕಾಟ್ ಕೆಳಗಡೆ ನಾವು ಒಂದು ಡ್ರಾಯರ್ ಥರ ಮಾಡಿದ್ದೀವಿ. ಇಲ್ಲಿ ಏನಾರ ಸ್ಟೋರೇಜ್ ಪರ್ಪಸ್ಸಿಗೆ ಏನಾರ ಇಟ್ಕೋಬೋದು. ನೆಕ್ಸ್ಟು ಕಾಟ್ ಆಪೋಸಿಟ್ ಇಲ್ಲಿ TV unit. TV ಯೂನಿಟ್ಗೆ ಸಿಂಪಲ್ ಆಗಿ ಹಾಗೆ ಬಿಡಿಸಿದ್ದೀವಿ. ಇಲ್ಲಿ ರಿಮೋಟ್ ಎಲ್ಲ ಇಟ್ಕೊಳ್ಳೋಕ್ಕೆ ಮತ್ತು ಟಿವಿದು ಏನೇನು ಐಟಮ್ಸ್ ಇದೆ ಅದನ್ನೆಲ್ಲ ಇಲ್ಲಿ ಇಟ್ಕೊಳ್ಳೋದು ಅಂತ ಪ್ಲ್ಯಾನ್ ಆಗಿದೆ. ವಾಕಿಂಗ್ ವಾರ್ಡ್ರೂಬ್ ಯಾವ ಥರ ಆಗಿದೆ ತೋರಿಸ್ತೀನಿ ಅಂತ. ಇದು ವಾರ್ಡ್ರೂಬ್ ಇನ್ನು ಕೆಲಸ ನಡೀತಾ ಇದೆ. ಇದಕ್ಕೆ ಡ್ರಾಯರ್ ಎಲ್ಲ ಅಲ್ಲಿ ಕೆಳಗಡೆ ಮಾಡಿಟ್ಟಿದ್ದಾರೆ.
ಮೇಲ್ಗಡೆನೂ ಅಷ್ಟೇ, ಅದೆಲ್ಲ ವಾರ್ಡ್ರೋಬೆ, ಅದೆಲ್ಲ ಓಪನ್ ಮಾಡೋಕ್ಕಾಗಲ್ಲ. ಇದು ವಾರ್ಡ್ರೋಬೆ. ಇಲ್ಲೂ ಎರಡು ಡ್ರಾಯರ್ ಬರುತ್ತೆ, ಬ್ಯಾಂಗಲ್ಸು ಅಥವಾ ಬೆಲ್ಟು, ವಾಚಸ್ಸು ಏನಾರ ಇಟ್ಕೊಳ್ಳೋಕ್ಕೆ, ಐಟಮ್ ಸ್ಟೋರೇಜ್ ಮಾಡೋಕ್ಕೆ. ಇದು ಕೂಡ ಇಲ್ಲಿ ಗ್ಲಾಸಿಂದ ಹಾಕ್ಸೋಣ ಅಂತ ಪ್ಲ್ಯಾನ್ ಇದೆ, ನೋಡೋಣ ಮುಂದೆ ನಮಗೆ ಯಾವ ಥರ ಇಷ್ಟ ಆಗುತ್ತೆ ಅದು ಮಾಡಿಸೋದು ಅಂತಲೂ ಇದೆ. ಇಲ್ಲೂ ಕೂಡ ಸ್ಟೋರೇಜ್ ಪರ್ಪಸ್ಸಿಗೆ ಮಾಡಿಸಿದೀವಿ. ಬ್ಯಾಗ್ಗಳು ಅಥವಾ ಏನಾರ ನೆಸೆಸರಿ ಥಿಂಗ್ಸ್ನ ಇಟ್ಕೋಬೋದು. ಇದು ವಾಶ್ರೂಮ್. ಇದು ಡೋರ್ ಓಪನ್ ಮಾಡಿದ್ರೆ ಇಲ್ಲಿ ಒಂದು ಡೋರ್ ಬರುತ್ತೆ, ಅದ್ರ ಒಳಗಡೆ ವಾಶ್ರೂಮ್ ಬರುತ್ತೆ. ಇದು ಕಾಣ್ದಂಗೆ ಮಾಡಿಸ್ತೀವಿ, ವಾಶ್ರೂಮ್ ಕಾಣ್ದಂಗೆ. ನೆಕ್ಸ್ಟು ಇಲ್ಲಿ POP ಕೆಲಸ ನಡೀತಾ ಇದೆ. ಮೇಲ್ಗಡೆ ಎಲ್ಲ ವೈರಿಂಗ್ ಎಲ್ಲ ಹಂಗಂಗೆ ಬಿಟ್ಟಿದ್ದಾರೆ. ಇದೆಲ್ಲ ಆದಮೇಲೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಬಾಲ್ಕನಿಲೂ POP ಕೆಲಸ ನಡೀತಾ ಇದೆ. ಬಾಲ್ಕನಿ ಎಲ್ಲರ ಫೇವ್ರೆಟ್ ಪ್ಲೇಸೇ. ಇಲ್ಲಿ PVC ಬರುತ್ತೆ. ಇವತ್ತು ಬರ್ತಾರೆ ಕೆಲಸದವರು ಮಾಡೋಕ್ಕೆ. ಹಾಗೆ ವೈರಿಂಗ್ ಎಲ್ಲ ಬಿಟ್ಟಿದ್ದಾರೆ. ಇಲ್ಲಿ PVC ಬಂದಾಗ ಇನ್ನೂ ರಿಚ್ ಲುಕ್ ಕೊಡುತ್ತೆ ಬಾಲ್ಕನಿಗೆ. ನೆಕ್ಸ್ಟ್ ಮೇಲ್ ಹೋಗೋಣ ಬನ್ನಿ. ಮತ್ತು ನಮ್ಮನೆ ಕನ್ಸ್ಟ್ರಕ್ಷನ್ ವ್ಲಾಗ್ ಎಲ್ಲ ಹಾಕಿದ್ದೀನಿ, ನೋಡಿಲ್ಲ ಅಂದ್ರೆ ಐಕೋಡಲ್ಲಿ ಲಿಂಕ್ ಹಾಕಿರ್ತೀನಿ, ಒಂದ್ಸತಿ ಚೆಕ್ ಮಾಡಿ. ಮತ್ತು ಟೈಲ್ಸು ಅಷ್ಟೇ, ತುಂಬ ಜನ ಚೆನ್ನಾಗಿದೆ ಟೈಲ್ಸ್ ಅಂತ ಹೇಳ್ತಾ ಇದ್ರು. ನಿಮಗೆ ಏನಾದ್ರು ಟೈಲ್ಸ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಟೈಲ್ಸಿಂದು ವಿಡಿಯೋ ಹಾಕಿರ್ತೀನಿ, ಒಂದ್ಸತಿ ನೋಡಿ. ಒಂದು ಗೆಸ್ಟ್ ರೂಮ್. ನಾವು ಗೆಸ್ಟ್ ರೂಮ್ಗೆ ಏನು ಮಾಡಿಸ್ತಾ ಇಲ್ಲ, ಪ್ಲೈನಾಗೆ ಬಿಟ್ಟಿದ್ದೀವಿ. ಮತ್ತು ಇಲ್ಲಿ ವಿಂಡೋಸ್ ಎಲ್ಲ ಇಲ್ಲೇ ಇಟ್ಟಿದ್ದಾರೆ, ಇದೆಲ್ಲ ಪಾಲಿಶ್ ಆಗಬೇಕು, ಸ್ವಲ್ಪ ಒಣಗ್ಲಿ ಮರ ಅಂತ ಇಲ್ಲೇ ಇಟ್ಟಿದ್ದಾರೆ, ಇದೆಲ್ಲ ಪಾಲಿಶ್ ಆಗಬೇಕು. ನೆಕ್ಸ್ಟ್ ಬಂದು ಟೆರೆಸ್. ಇದು ಟೆರೆಸ್ಗೆ ನೋಡಿ ಹಂಚಾಕ್ಸಿದೀವಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಟೆರೆಸ್ ಅಂತ. ಇದು ಒಳಗಡೆ ಹಂಚು, ಆಗ್ಲೇ ಹೇಳಿದ್ನಲ್ಲ, ಇದು 30 ರುಪೀಸು ಒಂದು ಹಂಚಿಗೆ. ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ ಹಂಚು ಮಾತ್ರ. ಹಂಚು ಹಾಕ್ಸಿದ್ಮೇಲೆ ನಮ್ಮನೆಗೆ ಒಂದು ಲುಕ್ ಬಂದಿದ್ದು. ಮತ್ತೆ ಇದು ಹಾಕಿಸ್ಮೇಲೆ ತುಂಬಾ ನೆರಳು ಬಂತು ನಮಗೆ ಟೆರೆಸ್ಗೆ. ಮತ್ತೆ ನೋಡಿ ಇಲ್ಲಿ ನಾವು ಟೈಲ್ಸ್ ಹಾಕ್ಸಿದೀವಿ. ಬಾಲ್ಕನಿಗೆ ಯಾವ ಥರ ಟೈಲ್ಸ್ ಹಾಕ್ಸಿದೀವಿ ಅದೇ ಟೈಲ್ಸ್ನ ನಾವು ಟೆರೆಸ್ಗೆ ಕೂಡ ಹಾಕ್ಸಿದೀವಿ. ಬ್ರೌನ್ ಕಲರ್ ಶೇಡು ಇದಕ್ಕೆ ಮತ್ತೆ ಹಂಚಿಗೆ ತುಂಬಾನೇ ಚೆನ್ನಾಗಿ ಮ್ಯಾಚ್ ಆಗ್ತಾ ಇದೆ. ಇಲ್ಲಿ ಬಟ್ಟೆ ಒಗೆಯೋಕ್ಕೆ ಎರಡು ಕಲ್ಲು ಹಾಕ್ಸಿದೀವಿ. ಬಟ್ಟೆ ಏನಾರ ವಾಶ್ ಮಾಡಬೇಕು ಅಂದರೆ ಇಲ್ಲಿ ಬಂದು ವಾಶ್ ಮಾಡ್ಕೋಬೋದು ನಾವು. ಹಾಕ್ಸೋಕ್ಕೆ ಎಷ್ಟು ಅಂತ ಕೇಳ್ತಾ ಇದ್ರಿ. ಇದು ಬಂದು ಡಬಲ್ ರೂಫಿಂಗು ಮತ್ತು ಈ ಪೈಪ್ಸು ಮತ್ತು ಇಲ್ಲಿಗೆ ಹಾಕ್ಸಿರೋ ಟೈಲ್ಸು ಎಲ್ಲ ಸೇರಿ 2 lakhs ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇನ್ನೂ ಏನಾರು ಮನೆ ಬಗ್ಗೆ ಡೀಟೇಲ್ಸ್ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ.